ಆಕಾಶವಾಣಿ ಧಾರವಾಡ. ಸಂವಿಧಾನದ ಆಶಯಗಳು ವಿಶೇಷ ಕಾರ್ಯಕ್ರಮ. ಭಾಗವಹಿಸುತ್ತಾರೆ ಡಾಕ್ಟರ್ ಸದಾಶಿವ ಮರ್ಜಿ, ಡಾಕ್ಟರ್ ಶಿಲಾಧರ ಮುಗುಳಿ, ಭವಾನಿ ಸಂಗಣ್ಣವರ್, ಹನುಮಂತ ಭಜಂತ್ರಿ ಹಾಗೂ ರಾಘವೇಂದ್ರ ಭಜಂತ್ರಿ.
ಸಂವಿಧಾನದ ಮೂಲ ಪೀಠಿಕೆಯ ಆಶಯಗಳು ಏನಿದ್ವು ಅಂತನ್ನೋದ್ರ ಬಗ್ಗೆ ಭೌತಶಾಸ್ತ್ರ ವಿಭಾಗದ ಸ್ನಾತಕೋತ್ತರ ವಿದ್ಯಾರ್ಥಿನಿ ಭವಾನಿಯವರು ಹೇಳಬೇಕು.
ನನ್ನೆಲ್ಲ ಭಾರತೀಯ ಮಿತ್ರರೇ, ನೀವೀಗಾಗಲೇ ನಮ್ಮ ಸಂವಿಧಾನ ರಚನೆಯಾಗ್ಲಿಕ್ಕೆ ಅದರ ಹಿಂದೆ ಇರಬೇಕಾದಂತಹ ಐತಿಹಾಸಿಕ ಎಲ್ಲ ವಿಷಯಗಳನ್ನ ತಿಳ್ಕೊಂಡಾಯ್ತು. ಈಗ ಮುಖ್ಯವಾಗಿ ಬರ್ತಕ್ಕಂಥದ್ದಂದ್ರೆ ನಮ್ಮ ಸಂವಿಧಾನದ ಒಂದು ಪೀಠಿಕೆ. ನಮ್ಮ ಇಡೀ ಸಂವಿಧಾನಕ್ಕೆ ಒಂದು ಪೀಠಿಕೆ ಕೈಗನ್ನಡಿ ಇದ್ದ ಹಾಗೆ. ನಮಗೆಲ್ಲ ಗೊತ್ತಿರೋ ಹಂಗೆ ಇಡೀ ಜಗತ್ತಿನಲ್ಲಿಯೇ ನಮ್ಮ ಭಾರತ ದೇಶದ ಒಂದು ಸಂವಿಧಾನ ಇದೆಯಲ್ಲ, ಇದು ಅತ್ಯಂತ ಲಿಖಿತ ಹಾಗೂ ಬೃಹತ್ತಾದಂತಹ ದೊಡ್ಡ ಸಂವಿಧಾನವಾಗಿ ನಮ್ಮೆಲ್ಲರಿಗೂ ಕಾಣ್ತೈತಿ. ಅದು ನಮ್ಮೆಲ್ಲರ ಹೆಮ್ಮೆ ಕೂಡ ಹೌದು. ನಮ್ಮ ಭಾರತದ ಸಂವಿಧಾನದ ಪ್ರಸ್ತಾವನೆ ಅಥವಾ ಪೀಠಿಕೆ ಅಂತ ನಾವೇನ್ ಕರಿತವಲ್ಲ, ಅದು ಪ್ರಾರಂಭವಾಗುವಂತದ್ದೇ ನಮ್ಮ ಭಾರತದ ಜನತೆಗಳಾದಂತಹ ನಾವು ಅಂತಕ್ಕಂತಹ ಅತ್ಯದ್ಭುತ ಮಹತ್ವಪೂರ್ಣವಾದ ಆಶಯದೊಂದಿಗೆ, ವ್ಯಾಖ್ಯಾನದೊಂದಿಗೆನೆ ಪ್ರಾರಂಭ ಆಗ್ತೈತಿ. ಇದರಲ್ಲಿ ಭಾರತದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಸಹಿತ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸ್ಥಾಪಿಸಬಹುದು ಅಂತಕ್ಕಂತಹ ಪ್ರಮುಖವಾದಂತಹ ಅಂಶಗಳನ್ನ ಒಳಗೊಂಡೈತಿ. ಇದ್ರ ಜೊತೆಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿನೇ ಆಯ್ತು ಅಥವಾ ರಾಜಕೀಯನೇ ಆಯ್ತು, ಪ್ರತಿಯೊಬ್ಬ ದೇಶದಲ್ಲಿರ್ತಕ್ಕಂತಹ ವ್ಯಕ್ತಿಗೆ ಸರಿಯಾದಂತಹ ರೀತಿಯಲ್ಲಿ ನ್ಯಾಯ ಸಿಗಬೇಕು ಅಂತಕ್ಕದನ್ನ ಈ ಒಂದು ಪೀಠಿಕೆಯಲ್ಲಿ ಪ್ರಸ್ತಾವನೆಯಾಗಿ ಮಾಡ್ದಾರ. ಇದಷ್ಟೇ ಅಲ್ಲ, ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿನೂ ಸಹಿತ ಅವರಿಗೆ ಇಕ್ವಾಲಿಟಿ, ಸಮಾನತೆ ಇರಬೇಕು ಅನ್ನೋದನ್ನು ಸಹಿತ ಅಲ್ಲಿ ಮಂಡಿಸಿದಾರ. ಅದರ ಜೊತೆಗೆ ಮುಖ್ಯವಾಗಿ ಬರ್ತಕ್ಕಂಥದ್ದು ಭ್ರಾತೃತ್ವ ಭಾವನೆ ಅಂತಕ್ಕಂಥದ್ದು. ಅಂದ್ರೆ ಪ್ರತಿಯೊಬ್ಬರಲ್ಲಿನೂ ಸಹೋದರತ್ವ ಇರಬೇಕು ಅನ್ನೋದನ್ನ ಅಲ್ಲಿ ಕರಾರುವಕ್ಕವಾಗಿ ಒಂದು ಸಂವಿಧಾನದ ಸಭೆಯಲ್ಲಿ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಸಂವಿಧಾನದ ಪೀಠಿಕೆಯನ್ನ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ ಅಂತಕ್ಕಂತಹ ಪರಿಕಲ್ಪನೆಯನ್ನ, ಸಂವಿಧಾನದ ಸಂಸ್ಕೃತಿಯನ್ನ ನಮಗೆಲ್ಲರಿಗೂ ತಿಳಿಸಿಕೊಡುವಂತದ್ದನ್ನ ಪೀಠಿಕೆಯಲ್ಲಿ ಸವಿಸ್ತಾರವಾಗಿ ಎಲ್ಲವನ್ನು ಒಳಗೊಂಡು ನೀಡಲಾಗಿದೆ. ಇನ್ನ ಇಲ್ಲಿ ಸಾರ್ವಭೌಮತ್ವ ಅಂತಕ್ಕಂತಹ ಒಂದು ವಾಕ್ಯ ಬರ್ತದ. ಹಿಂಗಂದ್ರೆ ಏನಪ್ಪಾ ಅಂದ್ರ, ಈ ಸಾರ್ವಭೌಮತ್ವತೆ ನಮ್ಮ ಸ್ವತಂತ್ರ ರಾಷ್ಟ್ರದ ಒಂದು ಜೀವಾಳ ಇದ್ದಂಗ. ಹೌದು ಸ್ನೇಹಿತರೆ, ಅದ್ರ ಜೊತೆಗೆ ನಮ್ಮ ಭಾರತವನ್ನ ಒಂದು ಸುಖಿ ರಾಜ್ಯ ಮಾಡ್ಬೇಕು, ಒಂದು ಸಮಾಜವಾದಿ ರಾಷ್ಟ್ರವನ್ನಾಗಿ ಮಾಡಬೇಕು ಅನ್ನೋದು ಸಂವಿಧಾನದ ಒಂದು ಪ್ರಧಾನ ಗುರಿಯಾಗಿತ್ತು. ಹಾಗೂ ಇದು ಗಾಂಧೀಜಿಯವರ ಒಂದು ಪ್ರಮುಖವಾದಂತಹ ಆಶಯನೂ ಕೂಡ ಆಗಿತ್ತು. ಹೀಗೆ ನಮ್ಮ ರಾಷ್ಟ್ರದ ಮುಖ್ಯಸ್ಥನಾಗಿ ಮಾಡುವಂತಹ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಪ್ರತ್ಯಕ್ಷವಾಗಿರ್ಲಿ ಆಗಿರ್ಲಿ ಪರೋಕ್ಷವಾಗಿ ಆಗಿರ್ಲಿ ಚುನಾವಣೆ ಮಾಡಿ ಆಯ್ಕೆ ಮಾಡುವಂತದ್ದೇ ಒಂದು ಗಣರಾಜ್ಯ ಅಂತ ಹೇಳ್ತಾರೆ. ಇನ್ನೊಂದು ಮುಖ್ಯವಾದಂತಹ ವಿಚಾರವನ್ನ ಹೇಳ್ಬೇಕು ಅಂತಂದ್ರೆ, ಸ್ವಾತಂತ್ರ್ಯ ಹೆಂಗ್ ನಮ್ಗ ಮುಖ್ಯನೋ ಅದ್ರ ಜೊತೆಗೆ ಸಮಾನತೆನೂ ಹಂಗೆ ಮುಖ್ಯ ಅಂತಾರ. ಸೊ ಇದಕ್ಕೆ ಹೇಳೋದಾದ್ರ ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ನಾವೆಲ್ಲರೂ ಹೇಳ್ತೇವೆ. ಸಮಾನತೆ ಇಲ್ಲದೆ ಸ್ವಾತಂತ್ರ್ಯಕ್ಕೆ ಯಾವುದೇ ರೀತಿಯಾದಂತಹ ಅರ್ಥ ಇರೋದಿಲ್ಲ. ಇನ್ನ ಭ್ರಾತೃತ್ವಕ್ಕೆ ಬಂತಂದ್ರ ಇಲ್ಲಿ ಭೂಮಿ ಮೇಲೆ ವಾಸಿಸ್ತಕ್ಕಂತಹ ಪ್ರತಿಯೊಬ್ಬರು ಜನರೆಲ್ಲ ಮೇಲು ಕೀಳು, ಬಡವ ಬಲ್ಲಿದ, ಬಿಳಿಯ ಕರಿಯ ಎಂಬಂತಹ ಯಾವುದೇ ಅಮಾನುಷ ಭೇದ ಭಾವನೆಗಳನ್ನ ಬೆಳೆಸಿಕೊಳ್ಳದೆ ಬದುಕುವಂಥದ್ದೇ ಭ್ರಾತೃತ್ವ ಅಂತ ಹೇಳ್ಬೋದು.
ಸಂವಿಧಾನದ ಪೀಠಿಕೆಯಲ್ಲಿ ಅಡಕವಾಗಿರತಕ್ಕಂತಹ ಮೂಲಭೂತ ಅಂಶಗಳ ಬಗ್ಗೆ ಈಗ ನಾವು ಕೇಳ್ಕೊಂಡ್ವಿ.
ಇದುವರೆಗೆ.